Hi hello welcome to Sri Nandi nursery. ಇದು ನೋಡ್ತಾ ಇದ್ದೀರಾ ನೀವು ರಾಂಬೂಟನ್ ಎನ್ ಏಯ್ಟೀನ್. ಇದು ಐದನೇ ವರ್ಷದ ಗಿಡ. ಅಂದರೆ ಇದು ನಾವು ಒಂದು ವರ್ಷ ಸರ್ವೆ ಮಾಡಿ ಮತ್ತೆ ನೆಟ್ಟಿರೋದು. ಇವಾಗ ಆಲ್ರೆಡಿ ನಾಲ್ಕು ವರ್ಷ ಆಗಿದೆ ನೆಟ್ಟಿ. ಇದು ಎರಡನೇ ವರ್ಷ, ಹೋದ ವರ್ಷ ಕೂಡ ಫ್ರೂಟಿಂಗ್ ಆಗಿತ್ತು. ಮತ್ತು ಈ ವರ್ಷವೂ ಕೂಡ ಫ್ರೂಟಿಂಗ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಫ್ರೂಟ್ ಆಗಿದೆ ಅಂತ. ಒಂದು ಗೊನೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ಗಂಟೆ ಇದೆ ನೋಡಿ. ಈ ರೀತಿ ಫ್ರೂಟಿಂಗ್ ಆಗ್ತಾ ಇದೆ. ನಮ್ಮ ಹಾಟ್ ಕ್ಲೈಮೇಟು ಅಂದರೆ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕಬ್ಬಾಳು ಗ್ರಾಮದಿಂದ ಕಂಸಾಗರ ಅಂತ ಇದು ಇದು ಲ್ಯಾಂಡ್ ಇರೋದು. ಕಂಪ್ಲೀಟು ನಾಲ್ಕು ಎಕರೆ ಎಕ್ಸಾಟಿಕ್ ಫ್ರೂಟ್ಸು, ವಿವಿಧ ವೆರೈಟಿ ಹಣ್ಣಿನ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ ನಾವು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮಲೆನಾಡು ಕಡೆ ಇದು ಟೇಸ್ಟ್ ಸ್ವಲ್ಪ ಸಿಹಿ ಅಂಶ ಕಡಿಮೆ ಇರುತ್ತೆ. ನಮ್ಮ ವೆದರಲ್ಲಿ ಸಿಹಿ ಅಂಶ ಜಾಸ್ತಿ ಇರುತ್ತೆ. ಯಾಕಂದರೆ ನೀರಿನ ಆಟ ಕಡಿಮೆ ಇರೋದ್ರಿಂದಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವ್ರು ಯಾರೋ ಕಮೆಂಟ್ ಮಾಡಿದರು, ಸರ್ ನೀವೆಲ್ಲೋ ವೀಡಿಯೋ ಮಾಡಿ ಎಲ್ಲೋ ಹಾಕ್ತೀರಿ ಅಂತ. ಸರ್ ಇದೆಲ್ಲ ನನ್ನದೇ ಓನ್ ಬ್ರೋ, ನಮ್ಮದೇ ಓನ್ ಬೌಂಡ್ರಿ. ಸೊ ಇದರಲ್ಲೆಲ್ಲ ಮಾವು ಮತ್ತು ಎಕ್ಸಾಟಿಕ್ ಫ್ರೂಟ್ಸ್ ಕೂಡ ಎಲ್ಲ ವೆರೈಟಿಗಳು ಇದೆ. ಸೊ ಕಬ್ಬಾಳು ಬೆಟ್ಟ ನಿಮಗೆ ತೋರಿಸ್ತೀನಿ. ಕಬ್ಬಾಳು ಬೆಟ್ಟದಿಂದ ಇದು ಕಬ್ಬಾಳು ಬೆಟ್ಟ ಅಲ್ಲಿ ಕಾಣಿಸ್ತಾ ಇರೋದು. ಇದು ನಮ್ಮ ನರ್ಸರಿ ನೋಡಿ. ಎಕ್ಸಾಟಿಕ್ ಫ್ರೂಟ್ಸು ಎಲ್ಲ ಗಿಡಗಳು ಇದೆ ನಮ್ಮಲ್ಲಿ. ಇವಾಗ ಆಲ್ರೆಡಿ ನರ್ಸರಿ ಕೂಡ ಇಲ್ಲೇ ಇದೆ, ನಮ್ಮದೇ ನರ್ಸರಿ. ಇದರ ಗಿಡಗಳು ಕೂಡ ಲಭ್ಯ ಇದೆ. ಯಾರಿಗಾರು ಬೇಕಾದರೆ ದಯವಿಟ್ಟು ಸಂಪರ್ಕಿಸ್ಬೋದು. ಕೆಲವು ಇದೆ.